ಜುಗುಳದಲ್ಲಿ ಶ್ರೀ ಪದ್ಮಾವತಿ ಮಹಿಳಾ ಸಹಕಾರಿ ಸಂಘ ಉದ್ಘಾಟನೆ. ಮಹಿಳೆಯರು ಪ್ರತಿಯೊಂದು ಕ್ಷೇತ್ರದಲ್ಲಿ ಭಾಗವಹಿಸಿ ಸಬಲರಾಗಿ. ಸ್ವಸ್ತಿ ಶ್ರೀ ಜಿನಸೇನ ಭಟ್ಟಾರಕ ಪಟ್ಟಾಚಾರ್ಯ. ಇಂದಿನ ಆಧುನಿಕ ಯುಗದಲ್ಲಿ ಮಹಿಳೆಯರು ಪ್ರತಿಯೊಂದು ಕ್ಷೇತ್ರದಲ್ಲಿ ಭಾಗವಹಿಸುವ ಮೂಲಕ ತಮ್ಮ ಸಾಮರ್ಥ್ಯವನ್ನು ಮೆರೆಯುತ್ತಿದ್ದಾರೆ. ಜುಗುಳ ಗ್ರಾಮದಂತಹ ಗ್ರಾಮೀಣ ಭಾಗದ ಮಹಿಳೆಯರು ಸಹಕಾರಿ ಸಂಘ ಸಂಸ್ಥೆಗಳನ್ನು ಸ್ಥಾಪಿಸಿ ಆರ್ಥಿಕವಾಗಿ ಪ್ರಗತಿ ಹೊಂದಬೇಕೆಂದು ನಾಂದನಿ ಜೈನ ಮಠದ ಸ್ವಸ್ತಿ ಶ್ರೀ ಜಿನಸೇನ ಭಟ್ಟಾರಕ ಪಟ್ಟಾಚಾರ್ಯರು ಹೇಳಿದ್ದಾರೆ. ಅವರು ಶುಕ್ರವಾರ ದಿನಾಂಕ 30ರಂದು ತಾಲೂಕಿನ ಜುಗುಳ ಗ್ರಾಮದಲ್ಲಿ ನೂತನ ಶ್ರೀ ಪದ್ಮಾವತಿ ಮಹಿಳಾ ಸಹಕಾರಿ ಸಂಘದ ಉದ್ಘಾಟನಾ ಸಮಾರಂಭದಲ್ಲಿ ಸಾನ್ನಿಧ್ಯ ವಹಿಸಿ ಮಾತನಾಡುತ್ತಿದ್ದರು. ಆರ್ಥಿಕ ಕ್ಷೇತ್ರದಲ್ಲಿ ಮಹಿಳೆಯರು ತಮ್ಮನ್ನು ತೊಡಗಿಸಿಕೊಳ್ಳುವ ಮೂಲಕ ಮಹಿಳೆಯರ ಆರ್ಥಿಕ ಅವಶ್ಯಕತೆಗಳಿಗೆ ಸ್ಪಂದಿಸಿ ಸಹಕಾರ ನೀಡಿ ತಾವು ಪ್ರಗತಿಯಾಗುವ ಜೊತೆಗೆ ಸಹಕಾರಿಯನ್ನು ಕೂಡ ಪ್ರಗತಿ ಪಥದತ್ತ ಕೊಂಡೊಯ್ಯುವಂತಾಗಲಿ ಎಂದರು.
ಅದು ಹೆಣ್ಮಕ್ಳ. ಯಾಕಂದ್ರೆ ನಾವು ಬ್ಯಾಂಕ್ ತೆಗೆದ್ಮೇಲೆ 10-15 ವರ್ಷ ಆದ್ಮೇಲೆ ಯಾವ್ದಾರ ಫಂಕ್ಷನ್ ಇಟ್ರೆ ಹೋಗ್ತೇವೆ. ಹೊಸ ಬ್ಯಾಂಕ್ ಉದ್ಘಾಟನೆಗೆ ಯಾವಾಗೂ ಹೋಗಂಗಿಲ್ಲ. ಕರೀತಾರೆ ಸಾಕಷ್ಟು ಜನ. ಈ ಸಹಕಾರಿ ಸಂಸ್ಥೆ ಮತ್ತು ಬ್ಯಾಂಕ್ ಉದ್ಘಾಟನೆ, ಬ್ಯಾಂಕ್ ಕಾರ್ಯಕ್ರಮಗಳಿಗೆ ಬಹುಶಃ ನಾನು 6 ವರ್ಷದಲ್ಲಿ. ಆದರೆ ಉದ್ಘಾಟನೆ ಫಸ್ಟ್. ನಾನು ಉದ್ಘಾಟನೆಗೆ ಹೋಗೋದಿಲ್ಲ ಜಾಸ್ತಿ. ಅದು ಯಾಕಂದ್ರೆ ಮುಂದೆ ಹೇಳ್ತೇವೆ ನಾವು. ಧರ್ಮಶ್ರೀ ಬಂದು ಆತ್ಮನ ಭಾರತ ದೇಶ ಇಡೀ ಜೀವ ಸೃಷ್ಟಿದ ಮೇಲೆ ಅನೇಕ ದೇಶಗಳವೆ. ಆಸ್ಟ್ರೇಲಿಯಾ ಇರ್ಬೋದು, ಪಾಕಿಸ್ತಾನ ಇರ್ಬೋದು, ಇಂಗ್ಲೆಂಡ್ ಇರ್ಬೋದು, ಥೈಲ್ಯಾಂಡ್ ಇರ್ಬೋದು, ಅನೇಕ ದೇಶಗಳಿವೆ. ಅದರಲ್ಲಿ ಭಾರತ ದೇಶಕ್ಕೆ ಅಷ್ಟೇ ಭಾರತ ಮಾತಾ ಅಂತ ಕರೀತಾರೆ. ಯಾಕಂದ್ರೆ ಹಿಂದೂ ಸನಾತನ ಸಂಸ್ಕೃತಿ ನಮ್ಮ ದೇಶವು ಕೂಡ ಮಾತೆವನ್ನು ಉಪಾಧಿಯನ್ನು ಕೊಟ್ಟಿದ್ದಾರೆ. ಯಾಕಂದ್ರೆ ನಮ್ಮ ದೇಶದಲ್ಲಿ ಮಾತೆಗೆ, ತಾಯಿಗೆ ಸರ್ವೋತ್ಕೃಷ್ಟ ಸ್ಥಾನವನ್ನು ಕೊಟ್ಟಿದ್ದಾರೆ. ಧರ್ಮೇಶ್ ಆತ್ಮನ ಭಾರತ ದೇಶ ಸಂಸ್ಕೃತಿ ಪ್ರಧಾನ ದೇಶವೇ. ಇಲ್ಲಿ ಸಂಸ್ಕೃತಿಗೆ ಹೆಚ್ಚು ಮಹತ್ವವನ್ನು ಕೊಟ್ಟಿದ್ದಾರೆ. ಈ ರಥ ನಡಿಬೇಕಾದ್ರೆ 4 ಗಾಲಿಗಳು ಬೇಕು. ಸಂಸಾರ ಚಕ್ರ ರಥ ನಡಿಬೇಕಾದ್ರೆ 4 ಗಾಲಿಗಳು ಬೇಕು. ಮುನಿಯಾರಿಕ, ಶ್ರಾವಕ, ಶ್ರಾವಿಕ ಅಂತ. ಇದರಲ್ಲಿ 2 ಹೆಣ್ಮಕ್ಳದ, 2 ಗಂಡು ಮಕ್ಕಳದ. 2 ಪಂಕ್ಚರ್ ಅಂದ್ರೆ ಎರಡರಲ್ಲಿ ಆ ರಥ ಓಡ್ತದೆ ಇಲ್ಲ. ಅದಕ್ಕಾಗಿ 4 ಗಾಲಿಗಳ ಸರಿಯಾಗಿ ಕೆಲಸ ಮಾಡಬೇಕಾದ್ರೇನ ಇದರ ರಥ ಮುಂದೆ ಹೋಗುತ್ತೆ. ಅದೇ ರೀತಿಯಾಗಿ ಈ ಜೀವ ಸೃಷ್ಟಿದಲ್ಲಿ ಗಂಡ್ಮಕ್ಳಿಗೆ ಎಷ್ಟು ಮಹತ್ವ ಇದೆ, ಅಷ್ಟು ಹೆಣ್ಮಕ್ಳಿಗೂ ಕೂಡ ಮಹತ್ವ ಇದೆ.
ಹಿಂದಿದಲ್ಲಿ ಹೇಳ್ತಾರೋ, ನಾರಿ ನಾರಿ ಮತ್ ಕಹೋ. ನಾರಿ ಅಂದ್ರೆ ಗೊತ್ತೈತಲ್ಲ? ನಾರಿ ನಾರಿ ಮತ್ ಕಹೋ ಹಿಂಗ್ ಹೇಳ್ತಿರ್ತಾರಲ್ಲ, ಏ ಅವ್ರೇನ್ ನಾರಿ ಇದಾರ, ಹೆಣ್ಮಕ್ಳದಾರ, ಸರಸ ದಂಡಿಗೆ ಅಂತ. ಹಾಗಿಲ್ಲ. ಯಾರೊಬ್ಬರ ಕವಿ ಹೇಳಿದಾರ, ನಾರಿ ನಾರಿ ಮತ್ ಕಹೋ, ನಾರಿ ಹೇ ರತನೋ ಕಿ ಖಾನ್, ಕ್ಯೋಂಕಿ ನಾರಿ ಸೆ ಹಿ ಜನ್ಮೆ ತೀರ್ಥಂಕರ ಭಗವಾನ್. ನಾರಿಯಿಂದ ಹುಟ್ಟಿದ್ದಾರೆ. ಈ ಜಗತ್ತಿನಲ್ಲೇ ಎಷ್ಟೋ ದೊಡ್ಡ ಪುರುಷರಾಗಿದರು, ಅವರೆಲ್ಲ ತಾಯಿ ಹೊಟ್ಟೆದಿಂದ ಜನ್ಮ ತಗೊಂಡ ಈ ಭೂಮಿದಲ್ಲಿ, ಜೀವ ಸೃಷ್ಟಿದಲ್ಲಿ ಆ ಮಹತ್ವ ಕೆಲಸವನ್ನ ಮಾಡಿದ್ದಾರೆ. ಅದಕ್ಕಾಗಿ ನಾರಿಗೆ ವಿಶೇಷ ಮಹತ್ವ. ಮಾದಲಾಂಬಿಕೆ ಇಲ್ಲ ಆದ್ರೆ ಅದ ಬಸವೇಶ್ವರ ಅವರು, ಬಸವೇಶ್ವರ ಸ್ವಾಮೀಜಿಯವರು ನಮ್ಗೆ ಸಿಗುಲಾಗ್ತಿದ್ರು. ಜಿಜಾಮಾತಾ ಇರ್ಲಾಗ್ತಿದ್ರು ಅಂದ್ರೆ ಶಿವಾಜಿ ಮಹಾರಾಜರು ನಮ್ಗೆ ಸಿಗುಲಾಗ್ತಿದ್ರು. ತ್ರಿಶಲಾ ಮಾತಾ ಇರ್ಲಾಗ್ತಿದ್ರೆ ಭಗವಾನ್ ಮಹಾವೀರ್ ನಮ್ಗೆ ಸಿಗುಲಾಗ್ತಿದ್ರು. ಅದೇ ತರ ಇದ್ದಂತ ಎಲ್ಲ ಗಂಡ್ಮಕ್ಳು ನೀವಿದ್ದೀರಿ, ಯಾಕಂದ್ರೆ ನಿಮ್ ತಾಯಿಯವರು ಇದಾರಂತ ನೀವಿದ್ದೀರಿ. ಅದಕ್ಕೆ ತಾಯಿಯವರಿಗೆ ಹೆಚ್ಚು ಮಹತ್ವ. ಪರಮೇಶ್ವರಿ ಒಂದು ಆತ್ಮನ ಭಾರತ ದೇಶದಲ್ಲೇನೂ ಕೂಡ ಒಬ್ರು ಹಿಂದ್ಗಡೆ ಪ್ರತಿಭಾ ತಾಯಿ ಪಾಟೀಲ ರಾಷ್ಟ್ರಪತಿ ಯಾರು ಹೋಗಿದ್ದಾರೆ ಅರ್ಥ ಆಗುತ್ತೆ. ಪದ್ಮಾವತಿ ಅಂದ ಮುನಿ ಸುಬ್ರತನಾಥ್ ಭಗವಂತರ ತಾಯಿ ಹೆಸರು ಪದ್ಮಾವತಿ. 20ನೇ ತೀರ್ಥಂಕರ ಶ್ರೀ ಮುನಿ ಸುಬ್ರತನಾಥ್ ಭಗವಂತರ ತಾಯಿ ಹೆಸರು ಪದ್ಮಾವತಿ. ಎರಡನೇದ ಶ್ರೀ ಪಾರ್ಶ್ವನಾಥ್ ಭಗವಂತರ ಯಕ್ಷಿ. ಪ್ರತಿ ತೀರ್ಥಂಕರಗಳಿಗೆ ಒಂದು ಯಕ್ಷ ಮತ್ತೆ ಒಂದು ಯಕ್ಷಿಣಿ ಇರುತ್ತೆ. ಅದಕ್ಕೆ ಪಾರ್ಶ್ವನಾಥ್ ಭಗವಂತರ ಯಕ್ಷಿ ಯಾರ? ಪದ್ಮಾವತಿ. ಪದ್ಮ ಅಂದ್ರೆ ಏನ? ಕಮಲ. ಈಗ ಭಾರತ ದೇಶದಲ್ಲಿ ಎಲ್ಲ ಕಡೆ ಏನಿದೆ ನಿಮ್ಗೆ ಗೊತ್ತದೆ? ಬಹುಶಃ ಗೊತ್ತಾಗಿಲ್ಲ. ಭಾರತ ದೇಶದಲ್ಲಿ ಎಲ್ಲಕ್ಕಿಂತ ಹೆಚ್ಚು ಮಹತ್ವ ಯಾರಿಗದ ಈಗ ಅದು ಗೊತ್ತಿಲ್ಲ. ಆದ್ರೆ ಎರಡನೇದು ಮತ್ತು ಪದ್ಮ ಅಂದ್ರ ಭಗವಂತರ ಯಾರ ಮೇಲೆ ವಿರಾಜಮಾನ ಆಗಿರ್ತಾರಂದ್ರ ಪದ್ಮ ಅಂದ್ರೆ ಕಮಲದಲ್ಲಿ. ಅದಕ್ಕಾಗಿ ಈಗ ಪದ್ಮಾವತಿ ಹೆಸರಲ್ಲಿ ಎಷ್ಟು ಮಹತ್ವ ಅದೇ, ಅದೇ ತರ ಪದ್ಮದಲ್ಲೇನು ಒಂದು ಒಳ್ಳೆ ಪದ್ಮ ಯಾವ್ದಿರುತ್ತೆ ಅಂದ್ರೆ ಸಹಸ್ರದಳ ಪದ್ಮ. ಅದಕ್ಕಾಗಿ ಈ ಮಹೋತ್ಸವ ಪ್ರಸಂಗಕ್ಕಾಗಿ ಎಲ್ಲ ಹೆಣ್ಮಕ್ಳಿಗೆ ಆಶೀರ್ವಾದ ಏನಂದ್ರ, ಈ ನಿಮ್ ಪದ್ಮಾವತಿ ಸಂಸ್ಥಾ ಸಹಸ್ರ ಕಮಲದಳಗತ್ಲೆ ಅರಳಿ ಮತ್ತು ಇದರದ ಶಾಖ ಇನ್ನೇತರ ಸಹಸ್ರ ಶಾಖಗಳ ಹೊಂಟ್ಲಿ ಅಂತ ನಿಮಗೆ ತುಂಬಾ ಆಶೀರ್ವಾದಗಳು.
ಸಾನ್ನಿಧ್ಯ ವಹಿಸಿದ್ದ ಮತ್ತೋರ್ವ ಶ್ರೀಗಳಾದ ಕಾಗವಾಡ ಗುರುದೇವಾಶ್ರಮದ ಪರಮಪೂಜ್ಯ ಯತೀಶ್ವರಾನಂದ ಶ್ರೀಗಳು ಮಾತನಾಡಿ, ಮಹಿಳೆಯರೇ ಸ್ಥಾಪಿಸಿರುವ ಈ ಸಹಕಾರಿ ಪ್ರಗತಿ ಪಥದತ್ತ ಸಾಗಲಿ ಎಂದು ಶುಭ ಕೋರಿದರು.
ಹೌದ್ರಾ?
ಎಲ್ಲಾ ನದಿಗಳಿಗೆ ಹೆಸರು ಯಾರು ಅದಾವ್ರಿ? ನಿಮ್ಮ ಅದಾವ. ಭೂಮಿ ತಾಯಿ ನಿಂತಿರ್ದ ನಿಮ್ಮ ಮೇಲೆ ನಿಂತಿರ್ತೀವಿ. ಭೂಮಿ ತಾಯಿ ಅಂತಾರೆ, ಭೂಮಿ ತಾಯಪ್ಪ ತಂದೆಪ್ಪ ಅನ್ನಂಗಿಲ್ಲ ಯಾರು, ಭೂಮಿ ತಾಯಿ ಅಂತ ಕರಿತಾ ಇದ್ದೀವಿ. ಊಟ ಮಾಡ್ಬೇಕಾತಂದ್ರೆ ನಿಮ್ಮದ ಏನೋ ಅನ್ನಪೂರ್ಣೇಶ್ವರಿ ಅಂತ ಕರಿತೀವಿ. ಎಲ್ಲಾದು ನಿಮ್ಮದ, ಹೌದ್ರೆ? ಭಾರತ ಮಾತೆ ಅಂತೀವಿ, ಕರ್ನಾಟಕ ಮಾತೆ ಅಂತ ಎಲ್ಲ ತಗೊಂಡು ಎಲ್ಲ ನಿಮ್ಮದ. ಆದ್ರೆ ಏನಂತಂತಂದ್ರೆ ಒಟ್ಟು ನಿಮ್ಮ ಮುಂದೆ ಮಾಡ್ಕೊಂಡು ಶೀಲ ನಿಮ್ದಿರ್ತತಿ, ಹಿಂದೆ ಅವ್ರು ಆಪರೇಟ್ ಮಾಡ್ತಿರ್ತಾರೆ. ಅದ್ರ ಸ್ವಲ್ಪ ತಪ್ಪತತಿ ಅಲ್ಲಿ ಅವ್ರು ಸ್ವಲ್ಪ ಏನಂತಂತಂದ್ರ ಸ್ವಲ್ಪ ವ್ಯತ್ಯಾಸ. ಅದಕ್ಕೆ ಇಲ್ಲಿ ಗಣಮಕ್ಕಳಿಗೆ ಎಲ್ಲ ಅದಾವು. ಹೆಣ್ಮಕ್ಳ ಸಬಲೀಕರಣ ಮಾಡ್ಬೇಕಾಗಿತ್ತಂದ್ರೆ ಏನ್ ಮಾಡ್ಬೇಕು? ಅವ್ರಿಗೆ ಆಗಿರ್ತಕ್ಕಂಥ ಒಂದು ಚೌಕಟ್ಟು ನಾವು ಗಣಮಕ್ಳು ಹಿಂದೆ ನಿಂತುಕೊಂಡು ಅವ್ರಿಗೆ ಯಾವ್ದು ನೀಗುದಿಲ್ಲ, ಎಲ್ಲದು ಎತ್ತಲಿಕ್ಕೆ ಆಗುದಿಲ್ಲ. ಹೌದಾ? ಯಾವ್ದು ಅವ್ರಿಗೆ ಎತ್ತುದ್ರ ನಾವು ಅವ್ರಿಗೆ ಕೈ ಹಚ್ಚೋದಷ್ಟೇ, ಎಲ್ಲ ಅವ್ರು ಎತ್ತಿರ್ತಾರೆ. ಮುಂದೆ ಹಿಂಗೆ ಎತ್ತಬೇಕಂತ ತೋರಿಸ್ಬಿಟ್ರೆ ಏನ್ ಮಾಡ್ತಾರ, ಅವ್ರು ಎತ್ತುಕೊಂಡು ಹೋಗ್ತಿರ್ತಾರ. ಅದಕ್ಕೆ ಆ ಉದ್ದೇಶದಿಂದ ಮನುಷ್ಯ ನಾವು ಪ್ರಾಪಂಚಿಕ ಜೀವನದಲ್ಲಿ ಬೆಳವಣಿಗೆ ಆಗ್ಬೇಕಾಗಿತ್ತಂದ್ರೆ ಮೊದಲೇ ಏನ್ ಬೇಕ್ರಿ? ಆರ್ಥಿಕ ಬೇಕು. ಮೊದಲಿಗೆ ಏನ್ ಬೇಕ್ರಿ? ಆರ್ಥಿಕ ಬೇಕು. ಆರ್ಥಿಕ ಸಬಲತೆ ಮಾಡ್ಬೇಕಾಗಿತ್ತಂದ್ರೆ ಏನ್ ಮಾಡ್ಬೇಕು? ಎಲ್ಲರ ಕಳುವು ಮಾಡ್ಕೊಂಡ್ ಬರಕ್ ಹೋಗೋದ? ಎಲ್ಲರ ಕಣ್ಣ ಹೊಡಿದ? ಇಲ್ಲ. ಏನ್ ಮಾಡ್ಬೇಕಂತಂದ್ರೆ ಸ್ವಾವಲಂಬಿಗಳಾಗಿ ನಾವು ಏನಾದ್ರೂ ಉದ್ಯೋಗ ಮಾಡ್ಬೇಕು, ಕೈಗಾರಿಕೆ ಮಾಡ್ಬೇಕು. ಏನ್ ಮಾಡ್ಬೇಕ್ರಿ? ಕೈಗಾರಿಕೆ ಮಾಡ್ಬೇಕು. ಕೈಗಾರಿಕೆ ಮಾಡ್ಬೇಕಾಗಿತ್ತಂದ್ರೆ ಸಾಕಷ್ಟು ಅದಕ್ಕೆ ಏನ್ ಮಾಡ್ಬೇಕಾದ ಬುದ್ಧಿಶಕ್ತಿ ತಲೆ ಬಳಸ್ಬೇಕಾಗತ್ತೆ.
ಇದೇ ವೇಳೆ ನೂತನ ಶಾಖೆಯನ್ನು ಮತ್ತು ಕ್ಯಾಶ್ ಕೌಂಟರ್ ಅನ್ನು ಗಣ್ಯರು ಸೇರಿ ರಿಬ್ಬನ್ ಕಟ್ ಮಾಡಿ ಉದ್ಘಾಟಿಸಿದರು. ವೇದಿಕೆ ಕಾರ್ಯಕ್ರಮಕ್ಕೆ ಗಣ್ಯರು ದೀಪ ಬೆಳಗಿಸಿ ಚಾಲನೆ ನೀಡಿದರು.
ಅರುಣ್ ಗಣೇಶ್ವಾಡಿ ಪ್ರಾಸ್ತಾವಿಕವಾಗಿ ಮಾತನಾಡಿ ಗಣ್ಯರನ್ನು ಸ್ವಾಗತಿಸಿದರು.
ಹೆಮ್ಮೆ ಇದೆ. ಈಗ ನಮ್ಮ ಜಗದ್ಗುರು ಒಂದು ಆಶೀರ್ವಾದ ನೀಡಲಿಕ್ಕೆ ಅವರು ತಮ್ಮ ಆರೋಗ್ಯವನ್ನು ಬದಿಗಿಟ್ಟು ಈ ಒಂದು ಕಾರ್ಯಕ್ರಮಕ್ಕೆ ಬಂದಿದ್ದಾರೆ. ಅದೇ ಪ್ರಕಾರ ಶಿವಾನಂದ ಮಹಾವಿದ್ಯಾಲಯ ಕಾಗವಾಡ ಅವರ ಅಧ್ಯಕ್ಷರು ಶ್ರೀ ಶಿವಾನಂದ ಮಹಾ ಆಂಗ್ಲ ವಿದ್ಯಾಲಯಕ್ಕೆ ಆಶೀರ್ವಾದ ಹೇಳಿ ನಾವು ಈ ಸಂಸ್ಥೆಗೆ ನಾವು ಯಾವತ್ತೂ ನಾವು ಬರತೇನ ಅಂತಂದು ಹೇಳಿ ನಮಗ ಈ ಸಭೆಗೆ ನಮಗ್ ಬಂದಿದ್ದಾರ. ಇದೊಂದು ಬಹಳ ಒಂದು ಹರ್ಷ ತರದ ನಮ್ಗೆ ಎಲ್ಲರಿಗೂ ಒಂದು ಸಂತೋಷ ಸುದ್ದಿ. ಯಾಕಂದ್ರೆ ಒಂದು ಮಹಿಳೆಯರಿಗೆ ಅಂದ್ರೆ ಅವ್ರಿಗೆ ಬಂದ್ರ ಅಪ್ಪಾಜಿಯವರು ಎಲ್ಲ ನೀವು ಪುರುಷರ ಒಂದು ಸಂಸ್ಥೆಗಳ ಎಲ್ಲ ಇರ್ತಾವು, ಆದ್ರೆ ಮಹಿಳೆ ನೀವು ಈ ನಿಮ್ಮ ಊರಾಗ ಮಹಿಳೆಯರಿಗಾಗಿ ಒಂದು ಇಂಥ ಸಂಸ್ಥೆ ಒಂದು ಪ್ರಾರಂಭ ಮಾಡಿ ನೀವು ಮಾಡ್ತಾ ಇದ್ರಿ, ಇದೊಂದು ಸಂತೋಷ ಸುದ್ದಿ. ಇದಂದ ಅವರ ಈ ಒಂದು ಕಾರ್ಯಕ್ರಮಕ್ಕೆ ಉಪಸ್ಥಿತಿಯನ್ನು ಇದ್ದಾರೆ. ಅದೇ ಪ್ರಕಾರ ನಮ್ಮ ಮೆಚ್ಚಿನ ಮಾಜಿ ಸಚಿವರ ಸೀಮಿತ ಆಗಬಾರ್ದ. ಒಂದು ಈ ಸಂಸ್ಥೆ ತಗದ ಒಂದು ಸಣ್ಣ ಪುಟ್ಟ ಬ್ಯಾಂಕ್ ಅಲ್ದ ನಿಮ್ಮ ಹೆಂಗೈತಿ ಪ್ರತಿಯೊಬ್ಬರ ಮಹಿಳೆ 10 ರೂಪಾಯಿ 20 ರೂಪಾಯಿ ಗೊಳೆ ಮಾಡುವಂತ ಎಲ್ಲ ಮಹಿಳೆಯರು ಇರ್ತಾರೆ. ಅವ್ರಿಗೆ ಬಿ ನಿಮ್ಗ ಒಂದು ಕೆಲಸ ಚಲೋ ಆಗಬೇಕು, ಅವ್ರಿಗೆ ಬಿ ಒಂದು ಕಾರ್ಯ ಫಾಯ್ದೆ ಆಗಬೇಕು. ಆ ಉದ್ದೇಶದಿಂದ ಇದು ಮಾಡಿದ್ದು. ಅದ್ರಾಗ ನಾವು ಹೆಂಗ್ ಮಾಡ್ತೀವಿ, ಸ್ವಸಹಾಯ ಗುಂಪುಗಳಿಗೆ ನೀವು ಸಾಲ, ನೀವು ಸ್ವಸಹಾಯ 10 ಮಂದಿ ಸ್ವಸಹಾಯ ಸಂಘದವ್ರು ಬಂದ್ರ ನಾವು ಅವ್ರಿಗೆ ಸಾಲ ಕೊಡ್ಬೇಕಂತ ಒಂದು ಬಯಲದ ಹಾಕೊಂಡೇವು. ಸುಮಾರು ನಾವೊಂದು 10,000 ರೂಪಾಯಿ ತಗದ್ರ 900 ರೂಪಾಯಿ ಬಡ್ಡಿ ತಗೋತೇವೆ. ಅಂದ್ರೆ ನೀವು ಎಲ್ಲಾ ಕಡೆ ಹೋದ್ರೆ ಬ್ಯಾಂಕಿಂಗ್ದಾಗ ನಮ್ದೇ ಈ ಬ್ಯಾಂಕ್ದಾಗ ನೀವು ಜಾಮೀನ್ ಸಾಲ ಎಲ್ಲ ತಗೊಂಡ್ರೆ 15% ಬಡ್ಡಿ ಬೀಳ್ತೈತಿ. ಆದ್ರ ಈ ಸಂಸ್ಥೆ ಅಂದ್ರೆ ನೀವು ಮಹಿಳೆಯರ ಸಂಸ್ಥೆ ಇದ್ದದ ಮಹಿಳೆಯರಿಗೆ ದಶಿಂದ ಸುಮಾರು 9% ಬಡ್ಡಿ ನಾವು ಆಕರಣೆ ಮಾಡ್ತೀವಿ. ಅಂದ್ರೆ ಬಡ್ಡಿ ರೇಟ್ ಕಮ್ಮಿ ಮಾಡಿದ್ವು. ಈಗ ಎಲ್ಲಾ ಬ್ಯಾಂಕ್ದಾಗ 15 ಇರ್ತೈತಿ. ಆದ್ರೆ ನಿಮ್ಮ ಸ್ವಸಹಾಯ ಗುಂಪುಗಳಿಗೆ ನೀವು ಜರ ಇಲ್ಲಿ ನಮ್ಮಲ್ಲೇ ಸಾಲ ತಗ ಇಲ್ಲಿ ವ್ಯವಹಾರ ಮಾಡಿದ್ರ ಸುಮಾರು 10,000 ರೂಪಾಯಿ ತಗದ್ರೆ 900 ರೂಪಾಯಿ ಬಡ್ಡಿ ಮಾಡ್ತೇವೆ. ಒಟ್ಟ 10,900 ರೂಪಾಯಿ ಆತೈತಿ. ಮತ್ತೆ ಇದನ್ನು ವಾರಕ್ಕೆ ನೀವು ಎಲ್ಲರಿಗೂ ಪದ್ಧತಿ ಐತಿ, ವಾರಕ್ಕೆ ನೀವು ತುಂಬೋದೊಂದು ಪದ್ಧತಿ ಐತಿ ನಮ್ಮ ಊರಾಗ. ಆ ಪ್ರಕಾರ ನೀವು ವಾರಕ್ಕೆ ತುಂಬಿದ್ರ ವಾರಕ್ಕೆ 220 ರೂಪಾಯಿ ತುಂಬ್ಕತಿ. ವಾರಕ್ಕೆ 50 ವಾರ ತುಂಬ್ರಿ ಅಂದ್ರ 1100 ರೂಪಾಯಿ ಆತೈತಿ. ಇದು ನಾವು ನಿಮ್ಮ ಸಲ ಹಿಂಗ ಒಂದು ಸುಮಾರು ಸ್ಕೀಮ್ಗಳು ಮಾಡಿದೇವು ನಾವು. ಇದಲ್ದ ಮತ್ತೊಂದು ನೀವು ಎಲ್ಲೈತಿ ಒಂದು ದಿನಗುಲಿ ಹೋಗುವ ಮಹಿಳೆಯರ್ದ ಅವ್ರಿಗೆ ಒಂದು ಅವ್ರಿಗೆ ಹೆಂಗಿರ್ತೀವಿ ವಾರಕ್ಕೊಮ್ಮೆ ರೊಕ್ಕ ಬರ್ತಾವ. ಅವ್ರಿಗೆ ಎಲ್ರ ಪ್ರೈವೇಟ್ದಾಗ ಬಿಸಿ ತುಂಬು ಅಂತ ಆ ಕಡೆ ಬಿಸಿಗಳು ತುಂಬಿ ಇದಾತಿ ಯಾನ್ ಬಿ ಲಾಸ್ ಆತೈತಿ, ಬಿಸಿ ಕಟ್ ರೂಲ್ಸ್ ನಡೀತೈತಿ, ಇದು ಬಿ ಒಂದು ಅಡ್ಚಣೆ. ಈಗ ನಮ್ಮ ಬ್ಯಾಂಕ್ದಿಂದ ಬಿಸಿಗತ್ತೆ ನಿಮ್ಗೆ ವಾರಕ್ಕೆ ಬಿ ತುಂಬೋದು. ನೀವು 20 ರೂಪಾಯಿ ಹಿಡಿದು 25 ರೂಪಾಯಿ ಹಿಡಿದು 50 ರೂಪಾಯಿ ತುಂಬ್ರಿ, 100 ರೂಪಾಯಿ ತುಂಬ್ರಿ, ವಾರಕ್ಕೆ ನೀವು ತುಂಬ್ಕೋತೋರಿ. 52 ವಾರ ರೂಪಾಯಿ ಸುಮಾರು 50 ರೂಪಾಯಿ ಜನ ವಾರಕ್ಕೆ ತುಂಬಿದ್ರ 52 ವಾರ ತುಂಬ್ರಿ, 2600 ರೂಪಾಯಿ ಕೊಡ್ತೇವೆ ನೀವು. ಮತ್ತು 140 ರೂಪಾಯಿ ಅದ್ರ ಬಡ್ಡಿ ಆಕರಣೆ ಮಾಡಿ ಈ 2740 ರೂಪಾಯಿ ನಿಮ್ಗೆ ಸಿಗ್ತಾವ ಒಂದು ವರ್ಷ. ಹಿಂಗ ಸುಮಾರು 1000 ತನಕ 2000 ತನಕ ನೀವು ಎಟ್ ಬಿ ವಾರಕ್ಕೆ ತುಂಬೋದು. ಇದು ಯಾಕೆ ಸ್ಕೀಮ್ ಮಾಡಿದ್ವಿ ಅಂದ್ರೆ ಎಲ್ಲಾ ದುಡಿಯುವ ಮಹಿಳೆಯರಿಗೆ ವಾರಕ್ಕೆ ರೊಕ್ಕ ಬರ್ತಾವ, ವಾರಕ್ಕೆ ಬಿಸಿ ರೂಪದಾಗ ಇದು ತುಂಬೋದು. ಇದ ಉದ್ದೇಶ ಹಿಡ್ಕೊಂಡು ಮಾಡಿದೆವು.
ಈ ಸಮಯದಲ್ಲಿ ಅಥಣಿ ಶುಗರ್ಸ್ನ ನಿರ್ದೇಶಕರು ಸಮಾಜ ಸೇವಕರಾದ ಶ್ರೀಮತಿ ಉಜ್ವಲ ಶ್ರೀಮಂತ ಪಾಟೀಲ್, ಅರಿಹಂತ್ ಶುಗರ್ಸ್ನ ನಿರ್ದೇಶಕರಾದ ಶ್ರೀಮತಿ ವಿನಯಶ್ರೀ ಅಭಿನಂದನ್ ಪಾಟೀಲ್ ತಮ್ಮ ಅನಿಸಿಕೆ ಹಂಚಿಕೊಂಡರು.
ಮಹಿಳಾ ಸಹಕಾರಿ ಸಂಘ ಎಂದ್ಮೇಲೆ ನಮಗ್ ಮೊದಲು ಜ್ಞಾಪಕ ಬರೋದೇನು? ಸಹಕಾರ ತತ್ವದ ಮೇಲೆ ಸಹಕಾರ ಸಂಘದ ಸಹಾಯದಿಂದ ಅತಿ ಕಡಿಮೆ ಬಡ್ಡಿ ದರದಲ್ಲಿ ಮಹಿಳೆಯರನ್ನು ಪ್ರೋತ್ಸಾಹಿಸೋದು, ಉತ್ಸಾಹಿಸುವುದು ಹಾಗೂ ಅವರನ್ನ ಮುಂದೆ ಸಮಾಜದಲ್ಲಿ ಅವರನ್ನೊಂದು ಮುಂದೆ ತರೋಕ್ ಮಾಡೋದೊಂದು ಪ್ರಯತ್ನ. ಇಂಥ ಪ್ರಯತ್ನವನ್ನ ನಮ್ಮ ಮಹಿಳೆ ಅವರನ್ನ ಸಬಲೀಕರಣಗೊಳಿಸೋದು, ಇಂಥ ಪ್ರಯತ್ನ ಜುಗುಳ ಗ್ರಾಮದ ಮಹಿಳೆಯರಿಗೋಸ್ಕರ ಅರುಣನಾಗ್ಲಿ ಹಾಗೂ ಅವ್ರ ಟೀಮ್ ಅವರಾಗ್ಲಿ ಅವ್ರಿಗೆ ನೀಡಿದ ಸಹಕಾರಕ್ಕೆ ನಾನು ನಿಮಗೆ ಹೃತ್ಪೂರ್ವಕ ಧನ್ಯವಾದಗಳನ್ನು ಹೇಳ್ತೀನಿ.
की मला सगळ्या स्त्री पुरुष महिला यांनी सगळ्यांनी बोलवलं अगत्यानं, त्याच्याबद्दल मी सगळ्यांची आभारी आहे.
ಸ್ವಸ್ತಿ ಶ್ರೀ ಜಿನಸೇನ ಭಟ್ಟಾರಕ ಪಟ್ಟಾಚಾರ್ಯ ಮಹಾಸ್ವಾಮೀಜಿ ಸಂಸ್ಥಾನ ಮಠ ನಾಂದಣಿ ಇವರಿಗೆ ಸತ್ಕಾರ ಶ್ರೀ ಸುಭಾಷ್ ಮಹಾವೀರ್ ಕಾಗೋಡಿ ಹಾಗೂ ಅಭಿನಂದನೆ ಮಾಡುತ್ತಿರುವವರು ದೀಪಕ್ ಪ್ರಕಾಶ್ ಪಾಟೀಲ್ ಮತ್ತು ಶ್ರೀ ದಿಲೀಪ್ ಮಹಾದೇವ್ ಪಾಟೀಲ್ ಇವರಿಗೆ ಧನ್ಯವಾದಗಳು. ಸತ್ಕಾರ ಮಾಡುತ್ತಿರುವ ಶ್ರೀಮತಿ ವಿನಯಶ್ರೀ ಅಭಿನಂದನ್ ಪಾಟೀಲ್ ಇವರಿಗೆ ಶ್ರೀಮತಿ ರೂಪಾಲಿ ಮಂಜುನಾಥ್ ಪಾಟೀಲ್, ಸವಿತಾ ಮಹಾದೇವ್ ಚೌಧರಿ ಇವರಿಗೆ ಧನ್ಯವಾದಗಳು. ಶ್ರೀಮತಿ ಸವಿತಾ ದೇವದಾಸ್ ಗಣೇಶ್ವಾಡಿ ಇವರಿಗೆ ಸತ್ಕಾರ ಮಾಡುತ್ತಿರುವ ಪ್ರಭಾಕರ್ ಅಂಬಿ ಹಾಗೂ.
ಈ ವೇಳೆ ಶ್ರೀಮತಿ ಪಲ್ಲವಿ ಯೋಗೇಶ್ ಪಾಟೀಲ್, ಕಾಗವಾಡ ಗ್ರಾಮದ ಮುಖಂಡರಾದ ಪ್ರಕಾಶ್ ಚೌಗ್ಲಿ, ಬೋರ್ಗಾಂವ್ ಪಟ್ಟಣ ಪಂಚಾಯಿತಿ ಸದಸ್ಯರಾದ ಶ್ರೀಮತಿ ಶೋಭಾ ದತ್ತವಾಡಿ, ಸಹಕಾರಿಯ ಸಲಹೆಗಾರರಾದ ಶ್ವೇತಾ ಗಣೇಶ್ವಾಡಿ, ರೂಪಾಲಿ ಪಾಟೀಲ್, ಶ್ರೀದೇವಿ ಪಾಟೀಲ್, ಜಯಶ್ರೀ ಮಿಣಚಿ, ಪರಿಮಳಾ ಭೋಸ್ಕಿ, ಭಾರತಿ ಶೇಡ್ಬಾಳೆ, ಶ್ರುತಿ ಪಾಟೀಲ್, ಸಹಕಾರಿಯ ಅಧ್ಯಕ್ಷೆ ಕಲ್ಪನಾ ಕಾಗವಾಡಿ, ಉಪಾಧ್ಯಕ್ಷೆ ಸಾರಿಕಾ ಪಾಟೀಲ್, ಸದಸ್ಯರಾದ ಪ್ರತಿಭಾ ಹರೋಲ್ಗೆ, ಪ್ರಿಯಾಂಕಾ ಮಗ್ದುಂ, ಸವಿತಾ ಚಂದೂರೆ, ಐಶ್ವರ್ಯ ವಸವಾಡೆ, ಶಾಂತಾ ಪಾಟೀಲ್, ಸುನಿತಾ ಮಾಳಿ, ದೀಪಾಲಿ ಅಂಬಿ, ಭಾರತಿ ಪಾನದಾರೆ, ದೀಪಾ ಬೋಸ್ಕಿ, ಸಹಕಾರಿಯ ಕಾರ್ಯದರ್ಶಿ ಅಭಿಲಾಷಾ ಪಾಟೀಲ್ ಸೇರಿದಂತೆ ಗಣ್ಯರು, ಗ್ರಾಮದ ಅನೇಕ ಮುಖಂಡರು, ಸಹಕಾರಿಯ ಸರ್ವ ಸದಸ್ಯರು, ಸಿಬ್ಬಂದಿ ವರ್ಗದವರು, ಗ್ರಾಮಸ್ಥರು ಉಪಸ್ಥಿತರಿದ್ದರು. ಪಂಚ್ ನ್ಯೂಸ್ಗಾಗಿ ಜುಗುಳದಿಂದ ಬಸವರಾಜ್ ತಾರ್ದಾಳೆ.